ಗುರುಭ್ಯೋ ನಮಃ. ಹರಿ ಓಂ. ನನ್ನೆಲ್ಲ ಪ್ರೀತಿಯ ವೀಕ್ಷಕರಿಗೆ ಭಕ್ತಿಪೂರ್ವಕ ನಮಸ್ಕಾರಗಳು. ಎಲ್ಲರೂ ಕ್ಷೇಮವಾಗಿದ್ದೀರಾ ಅಂತೇಳಿ ಭಾವಿಸುತ್ತೇನೆ. ಈ ಸಂಚಿಕೆಯಲ್ಲಿ ನಾನು ನಿಮಗೆ ಗುರು ಪಲ್ಲಟದಿಂದ, ಅಂದರೆ ಗುರು ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ಸಂಚಾರ ಮಾಡಿದನಲ್ಲ, ಹಾಗಾಗಿ ಯಾವ ರಾಶಿಯವರಿಗೆ ಮಿಶ್ರ ಫಲ, ಯಾವ ರಾಶಿಯವರಿಗೆ ಕೊಂಚ ಲಾಭ, ಯಾವ ರಾಶಿಯವರಿಗೆ ನಷ್ಟ ಅಂತ ತಿಳಿಸ್ಕೊಡ್ತೇನೆ ಅಂತ. ಇಂದಿನ ಸಂಚಿಕೆಯಲ್ಲಿ ನಾನು ನಿಮ್ಗೆ ತಿಳಿಸ್ಕೊಟ್ಟಿದ್ದೆ 5 ರಾಶಿಯವರಿಗೆ ಯಾವ ರೀತಿ ಒಳ್ಳೆ ಫಲ ಅಪೇಕ್ಷೆ ಆಗಿತ್ತು, ಅವರು ಯಾವ ದೇವರ ಆರಾಧನೆ ಮಾಡಿದ್ರೆ ಒಳ್ಳೆ ಲಾಭವನ್ನು ಅವ್ರು ನೋಡ್ಬೋದಾಗಿತ್ತು ಅಂತ. ಈ ಸಂಚಿಕೆಯಲ್ಲಿ ನಾನು ನಿಮಗೆ ಉಳಿದ ಇನ್ನು 7 ರಾಶಿಯ ಬಗ್ಗೆ ತಿಳಿಸ್ಕೊಡ್ತೇನೆ. ಈ 7 ರಾಶಿಯವರು ಯಾವ ಕೆಲಸ ಕಾರ್ಯದಲ್ಲಿ ಕೊಂಚ ಮಟ್ಟಿಗೆ ಜಾಗ್ರತೆಯಿಂದ ಇರತಕ್ಕಂಥದ್ದು, ಅಥವಾ ಮಾಡತಕ್ಕಂಥ ಕೆಲಸದಲ್ಲಿ ಸ್ವಲ್ಪ ಪ್ರಾಮಾಣಿಕತೆಯಿಂದ ಶ್ರದ್ಧೆಯಿಂದ ಇನ್ನೂ ಯಾವ ರೀತಿ ಇಂಪ್ರೂವ್ ಮಾಡ್ಕೊಳ್ಬೇಕಾಗಿರ್ಬೋದು ತಿಳಿಸ್ಕೊಡ್ತಾ ಬರ್ತೀನಿ. ಮೊದಲನೇದು ಮೇಷರಾಶಿ. ಮೇಷರಾಶಿಯವರಿಗೆ ಈ ವರ್ಷ ಗುರುವಿನ ಅನುಗ್ರಹದಿಂದ ಮಿಶ್ರ ಫಲದ ಅಪೇಕ್ಷೆಯನ್ನು ಮಾಡತಕ್ಕಂಥದ್ದು. ಈಗ ತಾನೇ 7.5 ಶುರುವಾಗಿ 1.5ರಿಂದ 2 ತಿಂಗಳಾಗಿದೆ. ಗುರು ಕೂಡ ಅಷ್ಟು ಶುಭದಾಯಕ ಸ್ಥಾನವಾಗಿಲ್ಲ. ಹಾಗಾಗಿ 50%, 50-50 ಮಿಶ್ರ ಫಲವನ್ನು ಅಪೇಕ್ಷೆ ಮಾಡತಕ್ಕಂಥದ್ದು. ಕುಟುಂಬದೊಂದಿಗೆ ಭಿನ್ನಾಭಿಪ್ರಾಯಗಳಾಗತ್ತೆ ಮೇಷರಾಶಿಯವರಿಗೆ, ಜಾಗ್ರತೆಯಿಂದ ಇರತಕ್ಕಂಥದ್ದು. ಅವರೊಂದಿಗೆ ಕುಟುಂಬದೊಂದಿಗೆ ಮಾತಾಡಬೇಕಾದ್ರೆ, ವ್ಯವಹರಿಸ್ಬೇಕಾದ್ರೆ ವ್ಯಾಪಾರದಲ್ಲಿ ನಷ್ಟ ಸಂಭವ ಕೂಡ ಆಗ್ಬೋದು, ಅಥವಾ ವ್ಯಾಪಾರದಲ್ಲಿ ಲಾಭ ತುಂಬಾ ಕಮ್ಮಿ ಬಂದ್ಬಿಡ್ಬೋದು. ನೀವು ಸಂಪಾದನೆ ಮಾಡೋದು ಅಲ್ಲಿಗಲ್ಲಿಗೆ ಸರಿಯಾಗ್ಬೋದು, ಸೇವಿಂಗ್ಸ್ 1 ರೂಪಾಯಿನೂ ಕೂಡ ಇಲ್ಲದೆ ಥರ ಆಗ್ಬಿಡ್ಬೋದು. ಸ್ವಲ್ಪ ಅದ್ರ ಮೇಲೆ ಗಮನ ಇರತಕ್ಕಂಥದ್ದು. ಆರೋಗ್ಯದ ಮೇಲೆ ಮೇಷರಾಶಿಯವರು ಪ್ರಮುಖ ಗಮನ ಹರಿಸತಕ್ಕಂಥದ್ದು. ಆರೋಗ್ಯ ಕೊಂಚ ಮಟ್ಟಿಗೆ ಬಾಧಿಸುತ್ತೆ, ಆರೋಗ್ಯದಲ್ಲಿ ಏರುಪೇರು ಕೂಡ ಆಗತ್ತೆ. ಪ್ರಮುಖ ಮಾಡತಕ್ಕಂಥ ವ್ಯಾಪಾರದ ಮೇಲೆ ಗಮನ ಹರಿಸತಕ್ಕಂಥದ್ದು. ವ್ಯಾಪಾರದಲ್ಲಿ ನಷ್ಟ ಸಂಭವ ಆಗ್ಬೋದು ಕೆಲವರಿಗೆ, ಆಗಲೇ ನಾನು ತಿಳಿಸ್ಕೊಟ್ಟಿದ್ದೆ ನಷ್ಟವಾಗತ್ತೆ ಅಂತ. ಅದೇ ರೀತಿ ವಿರೋಧಗಳು ಜಾಸ್ತಿ ಉಂಟಾಗ್ಬೋದು ವ್ಯಾಪಾರ ಸ್ಥಳಗಳಲ್ಲಿ, ಮಂದಗತಿಯಾಗ್ಬೋದು ನಿಮ್ಮೆಲ್ಲ ಕೆಲಸ ಕಾರ್ಯಗಳು ಅಂತ. ಹಾಗಾಗಿ ಮೇಷರಾಶಿಯವರು ಸ್ವಲ್ಪ ಮಟ್ಟಿಗೆ ಜಾಗ್ರತೆಯಿಂದ ಇರತಕ್ಕಂಥದ್ದು ಅಂತ. ಮೇಷರಾಶಿಯವರು ಯಾವ ಸರಳ ಪರಿಹಾರವನ್ನು ಮಾಡ್ಕೊಳ್ಬೋದು ಅಂತ ಹೇಳಿದ್ರೆ, ಪ್ರತಿ ಸೋಮವಾರ ಶಿವನ ದೇವಸ್ಥಾನಕ್ಕೆ ಹೋಗಿ ಶಕ್ತಿಯನುಸಾರವಾಗಿ ಶಿವನಿಗೆ ಒಂದು ಅಭಿಷೇಕವನ್ನು ಮಾಡಿಸತಕ್ಕಂಥದ್ದು, ಬಿಲ್ವಪತ್ರೆಯಲ್ಲಿ ಅರ್ಚನೆ ಮಾಡಿಸತಕ್ಕಂಥದ್ದು. ಏನೂ ಆಗ್ಲಿಲ್ವಾ, ಓಂ ನಮಃ ಶಿವಾಯ ಎಂಬ ಮಂತ್ರವನ್ನ ಮನೆಯಲ್ಲಿ ಶಕ್ತಿಯನುಸಾರ ಜಪಗಳನ್ನ ಮಾಡಿ ಖಂಡಿತ ಮೇಷರಾಶಿಯವರು ಇರತಕ್ಕಂಥ ಒಂದಷ್ಟು ಸಮಸ್ಯೆಗಳನ್ನು ದೂರವಾಗ್ತೀರಾ, ಒಂದಷ್ಟು ಲಾಭದಾಯಕ ಫಲವನ್ನ ಅಪೇಕ್ಷೆ ಮಾಡುವಂತರಾಗಿರ್ತೀರ. ಮಿಥುನ ರಾಶಿ, ನಾನಾಗ್ಲೇ ಹೇಳಿದ್ದೆ, ಮಿಥುನ ರಾಶಿ ಒಂದು ಸ್ವಲ್ಪ ಕನ್ಫ್ಯೂಸ್ ಸ್ಟೇಜಲ್ಲಿ ಇರ್ತೀರಾ. ಯಾಕಂದ್ರೆ ಮಿಥುನ ರಾಶಿಗೆ ಗುರು ಪ್ರವೇಶ ಮಾಡಿರ್ತಕ್ಕಂಥದ್ದು ಅಂದ್ರೆ ನನ್ನ ರಾಶಿಯಲ್ಲೇ guru ಇದ್ದಾನೆ, ಹಂಗ ನನಗೆ ರಾಜಯೋಗವ, ನನ್ನ ರಾಶಿಯಲ್ಲಿ guru ಇದ್ದಾಗ ನಂಗೆ ಒಳ್ಳೆ ಫಲನೇ ಕೊಡ್ಬೇಕಲ್ವಾ ಅಂತ ತುಂಬ ಜನದ ಭಾವನೆ ಇರುತ್ತೆ. ಖಂಡಿತ ಇಲ್ಲ. ನಿಮ್ಮ ರಾಶಿಯಲ್ಲಿ guru ಇದ್ದಾನೆ ಅಂದ್ರೆ ಖಂಡಿತ ಆರೋಗ್ಯ ಸಮಸ್ಯೆಗಳನ್ನ ಕೊಡ್ತಾನೆ, ಖಂಡಿತ ನಷ್ಟವನ್ನ ಕೊಡ್ತಾನೆ ಅಂತ. ಯಾರ ಸ್ಥಾನದಲ್ಲಿ guru ಇರುತ್ತಾನೋ ಅವ್ರಿಗೆ ಒಳ್ಳೆ ಫಲವನ್ನು ಖಂಡಿತ guru ಕೊಡೋದಿಲ್ಲ ಅಂತ. ಸೊ ಹಾಗಾಗಿ guru ಮಿಥುನ ರಾಶಿಯಲ್ಲಿರತಕ್ಕಂಥದ್ದು. ಹಾಗಾಗಿ ಮಿಥುನ ರಾಶಿಯವರಿಗೆ ಆರೋಗ್ಯದ ಸಮಸ್ಯೆಗಳು ಜಾಸ್ತಿ ಆಗತ್ತೆ, ಆರೋಗ್ಯ ಸಮಸ್ಯೆಗಳು ಉಲ್ಬಣವಾಗತ್ತೆ. ಆರೋಗ್ಯದ ಮೇಲೆ ಗಮನ ಹರಿಸತಕ್ಕಂಥದ್ದು, ಮಾಡತಕ್ಕಂಥ ಕೆಲಸ ಕಾರ್ಯ ವ್ಯಾಪಾರದಲ್ಲಿ ನಷ್ಟ ಸಂಭವ ಆಗ್ಬೋದು, ಅದ್ರ ಮೇಲೆ ಸ್ವಲ್ಪ ಗಮನ ಹರಿಸಿ. ನಿಮ್ಮೆಲ್ಲ ಕೆಲಸ ಕಾರ್ಯಗಳು ನಿಧಾನವಾಗತ್ತೆ, ಮನಸ್ಸಿಗೆ ಗೊಂದಲ ಸೃಷ್ಟಿಯಾಗತ್ತೆ. ಏನನ್ನು ಮಾಡಲಿ, ಏನನ್ನು ಮಾಡಬಾರ್ದು, ಏನನ್ನು ಬಿಡಲಿ, ಈ ಥರ ತುಂಬ ಕನ್ಫ್ಯೂಸ್ ಸ್ಟೇಜ್ಗೆ ಹೋಗ್ತೀರಾ. ಆಡತಕ್ಕಂಥ ಮಾತುಗಳಿಂದ ವಿರೋಧವನ್ನು ಕಟ್ಕೊಳ್ತೀರಾ. ಜನರೊಂದಿಗೆ ಇರತಕ್ಕಂಥ ಬಾಂಡಿಂಗ್ ಸ್ವಲ್ಪ ಕಮ್ಮಿ ಆಗ್ತಾ ಬರ್ತಿರುತ್ತೆ, ಒಂಟಿತನ ಫೀಲ್ ಆಗ್ತಾ ಶುರು ಆಗತ್ತೆ. ಏನನ್ನೇ ಕೆಲಸಕ್ಕೆ ಟ್ರೈ ಮಾಡಿದ್ರು ಕೂಡ ಇವತ್ತಾಗೋ ಕೆಲಸ ನಾಳೆ, ನಾಳೆ ಆಗೋತಕ್ಕಂಥ ನಾಳಿದ್ದು ಕೆಲಸ ನಾಳಿದ್ದು, ಈ ಥರ ಪೋಸ್ಟ್ಪೋನ್ ಆಗ್ತಿರುತ್ತೆ ಮಿಥುನ ರಾಶಿಯವರಿಗೆ. ಸ್ವಲ್ಪ ಜಾಗ್ರತೆಯಿಂದ ಇರತಕ್ಕಂಥದ್ದು ಅಂತ. ಪ್ರಮುಖವಾಗಿ ನೀವು ಆದಷ್ಟು ಹಳದಿ ಬಣ್ಣದ ಬಟ್ಟೆಗಳನ್ನು ಧಾರಣೆ ಮಾಡಿ ಅಂತ. ಈ ವರ್ಷದ ಪರ್ಯಂತ ಸ್ವಲ್ಪ ಹಳದಿ ಬಣ್ಣದ ಬಟ್ಟೆಗಳನ್ನು ಧಾರಣೆ ಮಾಡಿ. ಪ್ರತಿ ಗುರುವಾರ ತಲೆಗೆ ಸ್ನಾನ ಮಾಡತಕ್ಕಂಥದ್ದು. ತಲೆಗೆ ಸ್ನಾನ ಮಾಡ್ಬೇಕಾದ್ರೆ ಸ್ವಲ್ಪ ಅರ್ಶಿಣವನ್ನ ನೀರಲ್ಲಿ ಮಿಶ್ರಣ ಮಾಡ್ಕೊಂಡು ಸ್ನಾನ ಮಾಡ್ತಾ ಬನ್ನಿ. ಖಂಡಿತ ಮಿಥುನ ರಾಶಿಯವರಿಗೆ ಲಾಭದಾಯಕ ವರ್ಷವಾಗಿರುತ್ತೆ ಅಂತ. ಕಟಕ ರಾಶಿ. ಕರ್ಕಾಟಕ ರಾಶಿಯವರಿಗೆ ಈ ವರ್ಷ guru ಸ್ಥಾನ ಪಲಟದಿಂದ ಮಾಡತಕ್ಕಂಥ ಕೆಲಸದ ಒಂದಷ್ಟು ಸಂದರ್ಭಗಳಲ್ಲಿ, ಕೆಲಸದ ಪ್ರದೇಶಗಳಲ್ಲಿ ಕಿರಿಕಿರಿ ಉಂಟಾಗಿರುತ್ತೆ ಅಂತ ಅಬ್ಸರ್ವ್ ಮಾಡಿ. ನೀವು ಯಾವುದೋ ಫ್ಯಾಕ್ಟ್ರಿಯಲ್ಲಿ ಕೆಲಸ ಮಾಡ್ತಿರ್ತೀರ, ಕಂಪ್ನಿ ಕೆಲಸ ಮಾಡ್ತಿರ್ತೀರ, ಕೊಂಚ ಕಿರಿ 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 ಅಂತಿರುತ್ತೆ ಇಡೀ ಕೆಲಸದ ವಾತಾವರಣಗಳು. ಮನಸ್ಸಿಗೆ ನೆಮ್ಮದಿಯೇ ಕೊಡಲ್ಲ, ಕೆಲಸ ಮಾಡೋಕೆ ಒಳ್ಳೆ ಅಟ್ಮಾಸ್ಫಿಯರೇ ಫೀಲ್ ಆಗಲ್ಲ ಕರ್ಕಾಟಕ ರಾಶಿಯವರಿಗೆ ಈ ವರ್ಷ ಪ್ರಮುಖವಾಗಿ. ಅದರ ಮೇಲೆ ಸ್ವಲ್ಪ ಗಮನ ಹರಿಸಿ ಏಕಾಗ್ರತೆಯಿಂದ ಕೆಲಸ ಮಾಡತಕ್ಕಂಥದ್ದು ಅಂತ. ನಿಮ್ಮದಲ್ಲದ ಸಮಸ್ಯೆಗಳಿಗೆ, ನಿಮ್ಮದಲ್ಲದ ವಿಷಯಗಳಿಗೆ ಮೂಗು ತೋರಿಸೋದು ಬೇಡ ಈ ವರ್ಷ. ಅಂದ್ರೆ ಎಲ್ಲದಕ್ಕೂ ನಾನು ಸೊಲ್ಯೂಷನ್ ಕೊಟ್ಬಿಡ್ತೀನಿ, ಎಲ್ಲವನ್ನೂ ನಾನು ಒಂದ್ಸಲಿ ನೋಡ್ತೀನಿ, ಆ ಕೆಲಸದಲ್ಲಿ ಏನಾಗುತ್ತೆ ಅಂತ ಮೂಗು ತೋರಿಸ್ಕೊಂಡು ಹೋಗ್ತೀನಿ ಅಂತ ಕಟಕ ರಾಶಿಯವರು ಹೋದ್ರಿ ಈ ವರ್ಷ ನಷ್ಟವನ್ನ ಅನುಭವಿಸ್ತೀರಾ, ಕೆಟ್ಟ ಹೆಸರು ಸಂಪಾದನೆ ಮಾಡ್ಕೊಳ್ಳೋ ಥರ ಆಗ್ಬಿಡುತ್ತೆ, ಜನರೊಂದಿಗೆ ವಿರೋಧವನ್ನು ಕೂಡ ಕಟ್ಕೊಳ್ತೀರಾ. ಅಂದ್ರೆ ನೀವಾಯ್ತು ನಿಮಗೆ ಕೆಲಸವಾಯ್ತು ಅಂತಿದ್ರೆ ಮಾತ್ರ ಲಾಭ, ಇನ್ಯಾವುದೋ ಕೆಲಸಕ್ಕೆ ನೀವು ತಲೆ ಹಾಕಿದ್ರಿ ಖಂಡಿತ ನಷ್ಟವಾಗತ್ತೆ, ವಿರೋಧವನ್ನ ಕಟ್ಕೊಳ್ತೀರಾ, ಸುಮ್ಮನೆ ಇಲ್ದಿದ್ದ ಸಮಸ್ಯೆಗಳು ನೀವೇ ಸೃಷ್ಟಿ ಮಾಡ್ಕೊಂಡು ಆ ಸಮಸ್ಯೆ ನೀವೇ ಸಿಗಾಕೊಂಡ್ಬಿಡ್ತೀರಾ ಅಂತ. ಈ ವರ್ಷ ನೀವು ಮಾಡತಕ್ಕಂಥ ವ್ಯಾಪಾರದಲ್ಲಿ ಕೊಂಚ ಮಟ್ಟಿಗೆ ಲಾಭದಾಯಕ ಫಲವನ್ನು ನೋಡೋದು ಕೂಡ ಸೇವಿಂಗ್ಸ್ ಮಾಡೋದು ಕರ್ಕಾಟಕ ರಾಶಿಯವರಿಗೆ ಕಷ್ಟವಾಗತ್ತೆ ಈ ವರ್ಷ. ಎಷ್ಟೇ ದುಡಿದ್ರೂ ಕೂಡ ನಾನಾ ವಿಧ ಖರ್ಚುಗಳಿಂದ ಹಣವನ್ನು ಲೂಪೋಲಾಗಿ ಕಳ್ಕೊಂತ ಹೋಗ್ತೀರ, ಅಧಿಕವಾದ ಖರ್ಚಾಗುತ್ತೆ. ಹಣಕಾಸಿನ ವ್ಯವಹಾರದ ಮೇಲೆ ಜಾಗ್ರತೆಯನ್ನು ಇರಿಸತಕ್ಕಂಥದ್ದು ಅಂತ. ಈ ವರ್ಷ ಹಿತಶತ್ರುಗಳು ನಿಮ್ಮನ್ನ ಕಾಟ ಕೊಡ್ತಾರೆ. ಕೊಂಚ ಚುಚ್ಚು ಮಾತುಗಳಿಂದನೇ ಹೇಳಿ ನಿಮ್ಮನ್ನ ಕುಗ್ಗಿಸ್ತಾರೆ, ನಿಮ್ಮನ್ನ ಗೊಂದಲವನ್ನ ಈಡು ಮಾಡ್ಬಿಡ್ತಾರೆ, ಮಾಡ್ತಾರೆ. ಸ್ವಲ್ಪ ಹಾಗಾಗಿ ಜಾಗ್ರತೆಯಿಂದಿರಿ. ಅವ್ರ ಜೊತೆ ಸ್ವಲ್ಪ ಚೆನ್ನಾಗಿ ವ್ಯವಹರಿಸಿ, ಅವರೊಂದಿಗೆ ಯಾವುದೇ ರೀತಿಯ ಭಿನ್ನಾಭಿಪ್ರಾಯಗಳನ್ನ ಮಾಡ್ಕೊಳ್ಬೇಡಿ. ನಿಮಗೆ ಕಷ್ಟವಾಗಿದ್ರೆ ನೀವು ದೂರ ಹೊರಟೋಗ್ಬಿಡಿ. ನಿಮ್ಮಲ್ಲಿರತಕ್ಕಂಥ ಸೀಕ್ರೆಟ್ಗಳನ್ನ ಅವ್ರಿಗೆ ಹೇಳ್ಕೊಳ್ಬೇಡಿ. ನೀವು ಯಾವುದೋ ವಿಚಾರದಲ್ಲಿ ಅಭಿವೃದ್ಧಿ ಹೊಂದ್ತಾ ಇದ್ರೆ ಅಥವಾ ಯಾವುದೋ ವಿಚಾರದಲ್ಲಿ ಲಾಭಗಳಾಗ್ತಿದ್ರೆ ಖಂಡಿತ ಯಾರ ಬಳಿಯೂ ಕೆಲಸ ಮುಗಿಯೋವರೆಗೂ ಹೇಳ್ಬೇಡಿ ಕಟಕ ರಾಶಿಯವರು. ಇಲ್ಲದಿದ್ದರೆ ಆ ಕೆಲಸ ಕೂಡ ಆಗೋದಿಲ್ಲ. ಶತ್ರುಗಳು ಜಾಸ್ತಿ ಆಗ್ತಾ ಆಗ್ತಾ ಹೋಗ್ತಾರೆ. ಅದರಲ್ಲಿ ಹೊಟ್ಟೆ ಕಿಚ್ಚಿನ ಕಣ್ಣುಗಳು ಜಾಸ್ತಿ ನಿಮ್ಮ ಮೇಲೆ ಬೀಳುತ್ತೆ ಅಂತ. ನೀವು ಒಂದು ಹಳದಿ ಬಣ್ಣದ ಬಟ್ಟೆಯಲ್ಲಿ ಒಂದಷ್ಟು ಧಾನ್ಯವನ್ನ, ಪ್ರಮುಖವಾಗಿ ಕಡಲೆಕಾಳ ಧಾನ್ಯವನ್ನ ಅಲ್ಲಿಗಿಟ್ಕೊಂಡು ಹತ್ರದಲ್ಲಿರತಕ್ಕಂಥ ಬಡವರಿಗೆ ಅಥವಾ ಬ್ರಾಹ್ಮಣರಿಗೆ ದಾನವನ್ನಾಗಿ ಕೊಡಿ. ಪ್ರತಿ ತಿಂಗಳು ಕೊಡಬೇಕು ಅಥವಾ ಶಕ್ತಿಯನುಸಾರವಾಗಿ ಒಂದ 3 ತಿಂಗಳಿಗೆ ಒಂದ್ ಬಾರಿಯೋ, 1 ತಿಂಗಳಿಗೆ ಒಂದ್ ಬಾರಿಯೋ, ಅಥವಾ ಶಕ್ತಿಯನುಸಾರ ಪ್ರತಿ ವಾರ ನಿಮ್ಮ ನಿಮ್ಮ ಅನುಕೂಲ ಇದನ್ನು ಕೊಡ್ತಾ ಬನ್ನಿ. ಖಂಡಿತವಾಗಿ ಇರತಕ್ಕಂಥದ್ದಷ್ಟು ಸಮಸ್ಯೆಗಳಿಂದ ದೂರವಾಗಿರ್ತೀರಾ, ಕಿರಿಕಿರಿಗಳಿಂದ ದೂರವಾಗಿರ್ತೀರಾ, ನೆಮ್ಮದಿಯ ಪ್ರಮುಖ ಲಾಭದಾಯಕ ವರ್ಷವನ್ನಾಗಿ ನೀವು ಮಾಡ್ಕೊಳ್ಬಹುದು ಅಂತ. ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ಪ್ರಮುಖವಾಗಿ ಯಾರು ಟ್ರಾನ್ಸ್ಫರ್ ಅಪೇಕ್ಷೆಯನ್ನ ಮಾಡ್ತಿರ್ತೀರಾ ಅಥವಾ ಕೆಲಸ ಸಾಕಾಗ್ತಿದೆಯಪ್ಪ, ಇವ್ರದೇ ಬ್ರಾಂಚ್ ಬೇರೆ ಕಡೆ ಇದೆ ಅಲ್ಲಿಗೆ ಸೇರ್ಕೋಬೇಕು, ಅಥವಾ ಊರ್ ಸಾಕಾಗಿದೆ ಬೇರೆ ಊರಲ್ಲಿ ಇದೇ ತರ ಜಾಬ್ ಸಿಗುತ್ತಾ ಅಂತ ಅಪೇಕ್ಷೆ ಇದ್ದವ್ರಿಗೆ ಖಂಡಿತ ಲಾಭದಾಯಕವಾಗಿರುತ್ತೆ. ಆ ವಿಚಾರದಲ್ಲಿ ಸ್ವಲ್ಪ ನೀವು ಲಾಭವನ್ನ ಟ್ರಾನ್ಸ್ಫರ್ ಅಪೇಕ್ಷೆಯಲ್ಲಿ ಒಳ್ಳೆಯ ಕೀರ್ತಿಯನ್ನ, ಅಂದ್ರೆ ಟ್ರಾನ್ಸ್ಫರ್ ಆದ್ಮೇಲೆ ಕೆಲಸ ಮಾಡಿ ಒಳ್ಳೆ ಕೀರ್ತಿಯನ್ನು ಕೂಡ ಅಪೇಕ್ಷೆ ಮಾಡತಕ್ಕಂಥವ್ರು ಆಗಿರ್ತೀರ. ಪ್ರಮುಖವಾಗಿ ಕೆಲಸದ ಸಂದರ್ಭದಲ್ಲಿ ಅಥವಾ ಮನೆಯಲ್ಲಿ ಕಿರಿಕಿರಿಯ ವಾತಾವರಣವಿರುತ್ತೆ ಕನ್ಯಾ ರಾಶಿಯವರಿಗೆ. ನೀವೇನೇ ಕೆಲಸ ಪ್ರಾರಂಭಿಸಿ ಅಥವಾ ಏನೇ ಕೆಲಸ ಮಾಡ್ತಾ ಇರಿ, ಸಣ್ಣ ಭಿನ್ನಾಭಿಪ್ರಾಯ, ಸಣ್ಣ ಕಿರಿಕಿರಿ, ಸ್ವಲ್ಪ ನಿಮ್ಮನ್ನೇ ನೆಮ್ಮದಿಯೇ ಇಲ್ಲದಂಗ ಆಗ್ಬಿಡುತ್ತೆ. ನೆಮ್ಮದಿ ಕೂಡ ಹಿಂದೆ ಮುಂದೆ ಆಗತ್ತೆ. ಕೊಂಚ ಮಟ್ಟಿಗೆ ವರ್ಷ ನೆಮ್ಮದಿಯನ್ನ ಕಳ್ಕೊಳ್ತೀರಾ. ಮನಸ್ಸಿಗೆ ಚಿಂತೆ ಜಾಸ್ತಿ ಕಾಣಿಸ್ತಾ ಹೋಗುತ್ತೆ. ಚಿಂತೆ ಕಮ್ಮಿ ಮಾಡಿ ಮಾಡತಕ್ಕಂಥ ಕೆಲಸದಲ್ಲಿ ಶ್ರದ್ಧೆಯಿಂದ 100% ಎಫೆಕ್ಟಿವ್ ಆಗಿ ಕೆಲಸ ಮಾಡಿ ಖಂಡಿತ ಲಾಭ ನೋಡ್ಬೋದು. ಈ ವರ್ಷ ಆರೋಗ್ಯದಲ್ಲಿ ಏರುಪೇರು ಆಗತ್ತೆ. ಅಂದ್ರೆ ಆರೋಗ್ಯ ಸ್ವಲ್ಪ ತಿಂಗಳು ಚೆನ್ನಾಗಿದ್ರೆ ಇನ್ನೂ ಸ್ವಲ್ಪ ತಿಂಗಳು ಸ್ವಲ್ಪ ದೇಹವೇ ಸಪೋರ್ಟ್ ಮಾಡ್ತಿಲ್ಲ, ಉತ್ಸಾಹ ಕಮ್ಮಿ ಆಗೋದಾಗಿರ್ಬೋದು, ಆರೋಗ್ಯದಲ್ಲಿ ಏನೋ ಸಮಸ್ಯೆ ಕಾಣಿಸ್ಕೊಳ್ತಾಗಿರ್ಬೋದು. ಈ ತರ ಕನ್ಯಾ ರಾಶಿಯವರಿಗೆ ಈ ವರ್ಷ ಆಗುತ್ತೆ. ಸ್ವಲ್ಪ ಆರೋಗ್ಯದ ಮೇಲೆ ಗಮನ ಹರಿಸ್ತಕ್ಕಂಥದ್ದು. ಅದೇ ರೀತಿ ಕನ್ಯಾ ರಾಶಿಯವರಿಗೆ ಈ ವರ್ಷ ಅಧಿಕವಾದ ಖರ್ಚಾಗತ್ತೆ ಅಂತ. ಪ್ರಮುಖವಾಗಿ ನೀವೇನೋ ಅನ್ಕೊಂಡಿರ್ತೀರ, ಇಷ್ಟು ಸಂಪಾದನೆ ಮಾಡಿದ್ರೆ ಇಷ್ಟು ಖರ್ಚು ಮಾಡಿ ಇಷ್ಟು ಲಾಭವಾಗಿ ಭವಿಷ್ಯಕ್ಕೋಸ್ಕರ ಕೂಡಿಡಬೇಕು ಅಂತ ಪ್ರತಿಯೊಬ್ಬರ ಅಪೇಕ್ಷೆ ಇದೇ ಇರುತ್ತೆ. ಆದರೆ ಕನ್ಯಾ ರಾಶಿಯವರಿಗೆ ಈ ವರ್ಷ ಆ ಥರ ಆಗಲ್ಲ. ನೀವೇನು ದುಡ್ದಿರ್ತೀರಾ ಅದಕ್ಕೆ ಇನ್ನಿಂಗ್ ಸೇವಿಂಗ್ಸು ಇರೋದನ್ನು ಸೇರಿಸಿ ಖರ್ಚು ಮಾಡ್ಕೊಂಬಿಟ್ಟಿರ್ತೀರ ಅಂತ. ಹಾಗಾಗಿ ಖರ್ಚು ಮಾಡ್ಬೇಕಾದ್ರೆ ಜಾಗ್ರತೆಯಿಂದ ಕನ್ಯಾ ರಾಶಿಯವರು ಖರ್ಚು ಮಾಡತಕ್ಕಂಥದ್ದು. ವೃಶ್ಚಿಕ ರಾಶಿ.
ವೃಶ್ಚಿಕ ರಾಶಿಯವರಿಗೆ ಈ ವರ್ಷ ನೀವು ಆಡತಕ್ಕಂಥ ಮಾತುಗಳೇ ತಿರುಗುಬಾಣವಾಗಬಹುದು ಅಂತ. ಅಂದ್ರೆ ನೀವೇನೇನೋ ಪ್ರಾಮಿಸ್ ಮಾಡಿರ್ತೀರ, ಏನೇನೋ ಖುಷಿಲಿದ್ದಾಗ ಏನೇನೋ ಮಾತನ್ನು ಹೇಳ್ಬಿಟ್ಟಿರ್ತೀರ, ಅಥವಾ ಏನೇನೋ ಮಾಡ್ಬಿಡ್ತೀನಿ ಅಂತ ಏನೋ ಹೇಳ್ಕೊಂಡ್ಬಿಟ್ಟಿರ್ತೀರ. ಆ ಮಾತುಗಳೇ ನಿಮಗೆ ಈ ವರ್ಷ ಸಮಸ್ಯೆ ತಂದು ಕೊಡ್ಬೋದು, ಅದೇ ನಿಮಗೆ ಕುತ್ತನ್ನು ತಂದು ಕೊಡ್ಬೋದು. ಜಾಗ್ರತೆಯಿಂದ ಮಾತಾಡಿ. ಅದೇ ರೀತಿ ಈ ವರ್ಷ ನಿಮಗೆ ಪ್ರಮುಖವಾಗಿ ಕೆಲಸ ಕಾರ್ಯಗಳಲ್ಲಿ ಅಡೆತಡೆಗಳು ಜಾಸ್ತಿ ಆಗತ್ತೆ ಅಂತ. ಹಿತಶತ್ರುಗಳ ಕಾಟ ಕೊಂಚ ಮಟ್ಟಿಗೆ ಜಾಸ್ತಿ ಐತೆ ವೃಶ್ಚಿಕ ರಾಶಿಯವರಿಗೆ ಈ ವರ್ಷ. ಅಡೆತಡೆಗಳು ಸ್ವಲ್ಪ ಜಾಸ್ತಿ ಆಗ್ತಾ ಇರುತ್ತೆ. ಆದಷ್ಟು ಜನರೊಂದಿಗೆ ಭಿನ್ನಾಭಿಪ್ರಾಯವನ್ನು ಮಾಡ್ಕೊಡೋದು ಕಮ್ಮಿ ಮಾಡಿ ಅಂತ. ಅಂದ್ರೆ ಪ್ರತಿಯೊಬ್ಬ ವ್ಯಕ್ತಿಯೊಂದಿಗೆ ಬರೀಬೇಕು ಅಂತ ವೃಶ್ಚಿಕ ರಾಶಿಯವ್ರಿಗೆ ಆಸೆ ಇರುತ್ತೆ, ಎಲ್ಲರೂ ನಮ್ಮವರೇ, ಎಲ್ಲರ ಜೊತೆ ತುಂಬಾ ಚೆನ್ನಾಗಿ ಮಾತಾಡೋಣ ಅಂತ. ಆದ್ರೆ ಜನಗಳು ನೀವು ಆಡತಕ್ಕಂಥ ಮಾತುಗಳ ಲೂಪ್ ಹೋಲ್ಸ್ ಇಟ್ಕೊಂಡೇ ನಿಮಗೆ ಸಮಸ್ಯೆಯನ್ನ ಕೊಡ್ತಾರೆ, ಭಿನ್ನಾಭಿಪ್ರಾಯಗಳನ್ನ ಮಾಡ್ತಾರೆ, ನಿಷ್ಠುರಗಳನ್ನು ಮಾಡ್ತಾ ಹೋಗ್ತಾರೆ. ಅದು ಮನಸ್ಸಿಗೆ ತುಂಬಾ ಘಾಸಿಯಾಗತ್ತೆ. ನೂತನವಾಗಿ ಕೆಲಸ ಕಾರ್ಯವನ್ನ ಈ ವರ್ಷ ಪ್ರಾರಂಭಿಸ್ಬೇಕು ಅಂತ ಏನಾರ ನೀವು ಅನ್ಕೊಂಡಿದ್ರೆ ಖಂಡಿತ ಮಾಡಿ. ಆದ್ರೆ ಬರತಕ್ಕಂಥ ಸಮಸ್ಯೆಗಳನ್ನ ಎದುರಿಸೋಕೆ ಈಗಲೇ ರೆಡಿ ಆಗ್ಬಿಡಿ, ಮಾನಸಿಕವಾಗಿ ಸಿದ್ಧವಾಗಿರಿ ಅಂತ. ಅಂದ್ರೆ ಪ್ರತಿಯೊಬ್ಬ ವ್ಯಕ್ತಿಯ ಒಂದು ಕೆಲಸವನ್ನ ಪ್ರಾರಂಭಿಸ್ಬೇಕು ಅಂದ್ರೆ ಏನೋ ಅಪೇಕ್ಷೆ ಇರುತ್ತೆ, ಯಾವುದೇ ರೀತಿ ಅಡೆತಡೆ ಬರಬಾರ್ದಪ್ಪ ದೇವರೇ ಅಂತ ಪ್ರತಿಯೊಬ್ಬರು ಕೂಡ ಬೇಡ್ಕೊಂಡೇ ಕೆಲಸವನ್ನ ಶುರು ಮಾಡೋದು. ಆದ್ರೆ ಗುರುವಿನ ಅನುಗ್ರಹ ಈ ವರ್ಷ ನಿಮಗೆ ಇರೋದಿಲ್ಲ. ಹಾಗಾಗಿ ಸ್ವಲ್ಪ ಮಟ್ಟಿಗೆ ಕೆಲಸದಲ್ಲಿ ಅಡೆತಡೆಗಳು ಜಾಸ್ತಿಯೇ ಆಗ್ತಾ ಇರುತ್ತೆ. ವೃಶ್ಚಿಕ ರಾಶಿಯವರಿಗೆ ನಿಮ್ಮಲ್ಲದ ಪ್ರಮುಖವಾಗಿ ನಿಮ್ಮದೇ ಅಲ್ಲ ಆ ಸಮಸ್ಯೆ, ಅಥವಾ ನಿಮ್ಮದೇ ತಪ್ಪಿಲ್ಲ, ಆದರೂ ಕೂಡ ಇನ್ಯಾರಿಗೋ ಸಹಾಯ ಮಾಡೋಕ್ಕೋಗಿ ಈ ವರ್ಷ ಸಮಸ್ಯೆಯ ಸುಳಿಯಲ್ಲಿ ಪ್ರಮುಖವಾಗಿ ವ್ಯಾಜ್ಯ, ಕೋರ್ಟು ಕಚೇರಿಯನ್ನ ಅಲ್ದಾಡುವ ಪರಿಸ್ಥಿತಿ ನಿಮಗೆ ಬಂದ್ಬಿಡುತ್ತೆ ವೃಶ್ಚಿಕ ರಾಶಿಯವರಿಗೆ. ಜಾಗ್ರತೆಯಿಂದ ಇರತಕ್ಕಂಥದ್ದು. ಅಧಿಕವಾದ ಲಾಸಸ್ಗಳಾಗ್ಬೋದು ನೂತನ ಇನ್ವೆಸ್ಟ್ಮೆಂಟ್ಗೆ. ಹಾಗಾಗಿ ಸ್ವಲ್ಪ ಮಟ್ಟಿಗೆ ಹೊಸದಾಗಿ ಪಾರ್ಟ್ನರ್ಶಿಪ್ ಅಲ್ಲಿ ಬಿಸ್ನೆಸ್ ಅಲ್ಲಿ ಇನ್ವೆಸ್ಟ್ ಮಾಡಬೇಕಾದ್ರೆ, ಅಥವಾ ನೀವು ಪ್ರಮುಖವಾಗಿ ಏನಾದ್ರು ಇನ್ವೆಸ್ಟ್ ಮಾಡಬೇಕಾದ್ರೆ, ನೂತನ ಬಿಸ್ನೆಸ್ ಶುರು ಮಾಡ್ಬೇಕಾದ್ರೆ ಜಾಗ್ರತೆಯಿಂದ 2 ಬಾರಿ ಅಲ್ಲ 3 ಬಾರಿ ಯೋಚನೆ ಮಾಡಿ ನಾನು ಮಾಡ್ಬೋದಾ ಅಂತ ನಂತರವೇ ಹೆಜ್ಜೆ ಇಡಿ. ಇಲ್ಲದಿದ್ದರೆ ಒಂದಷ್ಟು ಕೂಡಿಟ್ಟಿರ್ತಕ್ಕಂಥ ಅಮೌಂಟು ಈ ವರ್ಷ ಖರ್ಚಾಗ್ಬಿಡುತ್ತೆ ನಿಮಗೆ ಅಂತ. ಮಕರ ರಾಶಿ. ಮಕರ ರಾಶಿಯವರಿಗೆ gurubala ಇಲ್ಲ ಈ ವರ್ಷ. ದಾಯಾದಿಯ ಕಲಗಳು ಈ ವರ್ಷ ಜಾಸ್ತಿ ಆಗತ್ತೆ ಅಂತಂದ್ರೆ ಕುಟುಂಬದೊಂದಿಗೆ ತುಂಬಾ ಅಂಡರ್ಸ್ಟ್ಯಾಂಡಿಂಗ್ ಜಾಸ್ತಿ ಆಗ್ತಾ ಹೋದಷ್ಟು ದಾಯಾದಿಗಳು ಅಂದ್ರೆ ರಿಲೇಟಿವ್ಸ್ಗಳಿಂದ ಕಷ್ಟಗಳು ಜಾಸ್ತಿ ಆಗ್ತಾ ಹೋಗ್ತಿರುತ್ತೆ ಅಂತ. ಆಡಭಾಷೆ ಪ್ರತಿಯೊಬ್ಬ ವ್ಯಕ್ತಿಯು ಹೇಳ್ತಾನೆ, ನಾನು ಸಹಿತ ನಿಮ್ಮನ್ನು ಸಹಿತ ಪ್ರತಿಯೊಬ್ಬ ವ್ಯಕ್ತಿಗಳು ಹೇಳ್ತಾರೆ, ಯಾರ ಸಹವಾಸನಾರ ಮಾಡಪ್ಪ, ರಿಲೇಟಿವ್ ಸಹವಾಸ ಬೇಡ ಅಂತಂದ್ರೆ ಪ್ರತಿಯೊಬ್ಬರ ಬಳಿಯೂ ಈ ಥರದ್ದು ಪ್ರಶ್ನೆಗಳು ಪ್ರತಿಯೊಬ್ಬರ ಬಳಿ ಈ ಥರ ಬರ್ತಿರುತ್ತೆ.
ಅಕ್ಕಪಕ್ಕದಲ್ಲಿ ಯಾರೇ ಇದ್ರೂ ನಮ್ಗೆ ಸಹಾಯ ಮಾಡಿಬಿಡ್ತಾರೆ, ಆದರೆ ಸಂಬಂಧಿಕರು ಯಾರು ನಮ್ಗೆ ಸಹಾಯ ಬರೋದಿಲ್ಲ. ಕಷ್ಟದಲ್ಲಿ ಅಂತ ಹೇಳಿದ್ರೆ ಖಂಡಿತ ಅವ್ರ ಮನೆಗೆ ನಾನು ಹೋಗ್ಲೂಬಾರ್ದು, ನನ್ನ ಕಷ್ಟ ಅಂದ್ರೆ ಅವ್ರು ಹೇಳ್ಕೊಳ್ಳೂಬಾರ್ದು ಅಂತ ಒಂದಷ್ಟು ಪರಿಸ್ಥಿತಿ ಮನೋಭಾವ ಕೆಲವ್ರಿಗೆ ಇರುತ್ತೆ. ಆದರೆ ಮಕರ ರಾಶಿಯವ್ರಿಗೆ ಈ ವರ್ಷ ಏನಾಗ್ಬಿಡುತ್ತೆ ಅಂದ್ರೆ ಕುಟುಂಬದೊಂದಿಗೆ ಒಳ್ಳೆ ಬಾಂಡಿಂಗ್ ವೃದ್ಧಿ ಆಗ್ತಿರುತ್ತೆ. ಅಂದ್ರೆ ಶನೇಶ್ವರನ ಗ್ರಾಚಾರ ಕಳೆದಿರುತ್ತೆ ನಿಮ್ಗೆ 7.5 ವರ್ಷ ವನವಾಸ, ಅಜ್ಞಾತವಾಸ ಎಲ್ಲವನ್ನು ಮುಗಿಸ್ಕೊಂಡಿರ್ತೀರ, ಒಳ್ಳೆ ದಿನಗಳನ್ನು ನೋಡ್ತಿರ್ತೀರ, ಕುಟುಂಬದೊಂದಿಗೆ ಒಳ್ಳೆ ಬಾಂಡಿಂಗ್ ಚೆನ್ನಾಗಿ ವೃದ್ಧಿ ಆಗ್ತಿರುತ್ತೆ. ಆದರೆ ದಾಯಾದಿಗಳು, ದೂರದ ಸಂಬಂಧಿಕರುಗಳು ಸ್ವಲ್ಪ ನಿಮ್ಮ ವಿರುದ್ಧ ಮಸಲತ್ತನ್ನು ಮಾಡ್ತಾರೆ, ಅವರೊಂದಿಗೆ ಭಿನ್ನಾಭಿಪ್ರಾಯಗಳಾಗತ್ತೆ, ಜಗಳು ಕೂಡ ಆಗ್ಬೋದು. ಸ್ವಲ್ಪ ಜಾಗ್ರತೆಯಿಂದ ಅವರೊಂದಿಗೆ ಮಾತುಕತೆಯನ್ನು ಮಾಡಿ. ಈ ವರ್ಷ ಮನೆಯನ್ನು ಚೇಂಜ್ ಮಾಡಬೇಕು ಅಂತ ಅಪೇಕ್ಷೆ ಇದ್ದವರಿಗೆ, ಈ ವರ್ಷ ಮನೆಯನ್ನು ಚೇಂಜ್ ಮಾಡಬೇಕು ಅಂತ ಅಪೇಕ್ಷೆ ಇದ್ದವರಿಗೆ, ಈ ಮನೆಯಲ್ಲಿ ಇದ್ದಷ್ಟು ದಿನವೂ ಬರೀ ವ್ಯಾಜ್ಯವೇ ಆಗ್ಬಿಟ್ಟಿದೆಯಪ್ಪ, ಬೇರೆ ಕಡೆ ಹೋಗಿ ಸ್ವಲ್ಪ ನೆಮ್ಮದಿಯ ಜೀವನವನ್ನು ಕಟ್ಕೊಳ್ಳೋಣ ಅಂತ ಅಪೇಕ್ಷೆ ಇದ್ದವರಿಗೆ ಖಂಡಿತವಾಗಿಯೂ ಸ್ವಲ್ಪ ಲಾಭದಾಯಕ ವರ್ಷ. ಬೇರೆ ಸ್ಥಳಕ್ಕೆ ಈ ವರ್ಷ ನೀವು ಮೂವ್ ಆನ್ ಆಗ್ತೀರಾ. ಮಾಡ್ತಕ್ಕಂಥ ವ್ಯಾಪಾರ ವ್ಯವಹಾರದಲ್ಲಿ ಲಾಭವನ್ನ, ಕೀರ್ತಿಯನ್ನು ನೋಡ್ಬೋದು. ಆದರೆ ಆಲ್ರೆಡಿ ಆರೋಗ್ಯ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ರೆ ಸ್ವಲ್ಪ ಆರೋಗ್ಯ ಬಾಧೆ ಉಲ್ಬಣವಾಗ್ಬೋದು. ಸ್ವಲ್ಪ ಜಾಗ್ರತೆಯಿಂದ ಇರತಕ್ಕಂಥದ್ದು. ಮಾಡತಕ್ಕಂಥ ವ್ಯಾಪಾರದಲ್ಲಿ ಅಲ್ಪ ಮಟ್ಟದ ಲಾಭವನ್ನು ಕೂಡ ಅಪೇಕ್ಷೆಯನ್ನು ಮಾಡಬಹುದು. ಕೊನೆಯ ರಾಶಿ ಮೀನರಾಶಿ. ಅಂದ್ರೆ 6 ರಾಶಿಗಳು ಮುಗಿದಿದೆ, ಕೊನೆಯದು ಮೀನ. ಮೀನರಾಶಿಗೆ 7.5 5 ವರ್ಷ ಇದೆ. ಗುರುವಿನ ಬಲವೂ ಕೂಡ ಇಲ್ಲ. ಸೊ ಲಾಭವ ನಷ್ಟವ ಮಿಶ್ರ ಫಲ ಅಂತ 50-50 ಮಿಶ್ರ ಫಲವನ್ನ ಈ ವರ್ಷ ಮೀನರಾಶಿಯವರು ಅಪೇಕ್ಷೆ ಮಾಡ್ಬೋದು. ಯಥೇಚ್ಛವಾಗಿ ವೃತ್ತಿ ತಿರುಗಾಟವಾಗುತ್ತೆ. ಆ ಕೆಲಸ ಈ ಕೆಲಸ ಆ ಕೆಲಸ ಈ ಕೆಲಸ ಅಂತ ವೃತ್ತಿ ತಿರುಗಾಟ ತುಂಬ ತಿರುಗಾಡ್ಬಿಡ್ತೀರಾ. ಮಾಡತಕ್ಕಂಥ ಕೆಲಸದಲ್ಲಿ ಲಾಭ ಕಮ್ಮಿ ಆಗಿರುತ್ತೆ. ಆದರೆ ವ್ಯಾಪಾರಸ್ಥರಿಗೆ ಒಳ್ಳೆ ಲಾಭದಾಯಕವಾಗಿರುತ್ತೆ. ಸ್ಟಾರ್ಟಪ್ ಕಂಪ್ನಿಗಳನ್ನು ಮಾಡಬೇಕು ಅಂತ ಅಪೇಕ್ಷೆ ಇದ್ದವರಿಗೆ, ಹೊಸ ಬಿಸ್ನೆಸ್ಗಳನ್ನು ಮಾಡಬೇಕು ಅಂತ ಅಪೇಕ್ಷೆ ಇದ್ದವರಿಗೆ ಒಳ್ಳೆಯ ಶುಭ ಸುದ್ದಿಗಳು ಸಿಗುತ್ತೆ. ಪ್ರೋತ್ಸಾಹಿಕವಾಗಿ ಯಾರೋ ಬಂದು ಜೊತೆಗೆ ನಿಂತ್ಕೊಳ್ತಾರೆ. ಆದರೆ ಮಾಡ್ತಕ್ಕಂಥ ಅಷ್ಟೂ ಕೆಲಸಗಳಿಗೆ ನಿಮ್ಮ ಹಿತಶತ್ರುಗಳು, ನಿಮ್ಮ ಶ್ರೇಯಸ್ಸನ್ನೇ ಬಯಸಿದ ಒಂದಷ್ಟು ವ್ಯಕ್ತಿಗಳು ಅಡೆ ತಡೆಗಳನ್ನ ಹಾಕ್ತಾ ಬರ್ತಾರೆ. ನಿಮ್ಮ ಮೇಲೆ ಇಲ್ಲದ ಸಲ್ಲದ ಅಪವಾದಗಳನ್ನ ಈ ವರ್ಷ ಹಾಕ್ಬೋದು. ಸ್ವಲ್ಪ ಜಾಗ್ರತೆಯಿಂದಿರಿ. ಒಂದು ಲೈನಲ್ಲಿ ಹೇಳಬೇಕು ಅಂದ್ರೆ, ಸಂಬಂಧಿಕರು ನಿಮ್ಮ ಬಳಿ ಇದ್ದಾರೆ ಅಂದ್ರೆ ಅವರಿಂದ ದೂರವಾಸ ಮಾಡಿಬಿಡಿ ಈ ವರ್ಷ ಅಂತ. ಅವರ ಬಳಿಯೇ ಇರಬೇಡಿ. ಅಥವಾ ಅವರ ಬಳಿ ವ್ಯಾಪಾರ ವ್ಯವಹಾರವನ್ನು ಮಾಡ್ತಿದ್ರೆ ಸ್ವಲ್ಪ ಅವ್ರು ನಿಮಗೆ ಜೊತೆ ಚೆನ್ನಾಗಿಲ್ಲ, ಹಿಂದೊಂದು ಮುಂದೊಂದು ಅಂತ ಹೇಳಿದ್ರೆ ಸ್ವಲ್ಪ ವ್ಯಾಪಾರದಿಂದ ಹಿಂದನೇ ಬನ್ನಿ. ಖಂಡಿತ ಭವಿಷ್ಯದಲ್ಲಾದರೂ ನೆಮ್ಮದಿಯಿಂದಿರತಕ್ಕಂಥವ್ರಾಗಿರ್ತೀರಾ ಅಂತ. ಈ ವರ್ಷ ನಿಮ್ಗೆ ಒಳ್ಳೆ ಲಾಭದಾಯಕವಾಗಿದ್ರು ಕೂಡ ಆರೋಗ್ಯ ಸಪೋರ್ಟ್ ಮಾಡೋದಿಲ್ಲ, ಡಿಕ್ರೀಸ್ ಆಗ್ತಾ ಬರ್ಬೋದು. ಅದ್ರ ಮೇಲೆ ಗಮನ ಹರಿಸತಕ್ಕಂಥದ್ದು.
ದುಂದು ವೆಚ್ಚವಾಗುತ್ತೆ, ಅನ್ನೆಸೆಸರಿ ಖರ್ಚು. ಅಂದ್ರೆ 10 ರೂಪಾಯಿ ಖರ್ಚು ಮಾಡೋ ಸ್ಥಳದಲ್ಲಿ ಏನೋ ಮಾಡೋಕ್ಕೋಗಿ ಇನ್ನೇನೋ ತಗೊಳಕೋಗಿ 20ರಿಂದ 25 ರೂಪಾಯಿ ಖರ್ಚು ಮಾಡಿರ್ತಾರೆ ಈ ವರ್ಷ. ಹಣವನ್ನ ಖರ್ಚು ಮಾಡೋ ಕಡೆ ಈ ವರ್ಷ ಗಮನ ಹರಿಸತಕ್ಕಂಥದ್ದು, ಸ್ವಲ್ಪ ಖರ್ಚು ಕಮ್ಮಿ ಮಾಡಿ ಅಂತ. ಈ ವರ್ಷ ಆದಾಯದಲ್ಲೂ ಕೂಡ ಕಮ್ಮಿ ಆಗ್ಬಹುದು ಅಂತ. ಅಂದ್ರೆ ಪ್ರತಿಯೊಬ್ಬ ವ್ಯಕ್ತಿ ಅನ್ಕೊಂಡಿರ್ತಾರೆ ಈ ವರ್ಷ ನನಗೆ ಇಷ್ಟು ಆದಾಯವಾಗ್ಬೋದಪ್ಪ ಅಂತ. ಅಂದ್ರೆ ಪ್ರತಿಯೊಬ್ಬರು ಒಂದು ಬಜೆಟ್ ಮಾಡ್ಕೊಂಡಿರ್ತಾರೆ, ಈ ವರ್ಷ ಎಷ್ಟು ಖರ್ಚು, ಇಷ್ಟು ಲಾಭ, ಇಷ್ಟು ನಷ್ಟ ಅಂತ. ಆದ್ರೆ ಈ ವರ್ಷ ಸ್ವಲ್ಪ ಲಾಭ ಕಮ್ಮಿ ಆಗುತ್ತೆ, ಅದ್ರ ಮೇಲೆ ಸ್ವಲ್ಪ ಫೋಕಸ್ ಮಾಡಿ ಶ್ರದ್ಧೆಯಿಂದ ಕೆಲಸ ಮಾಡಿ ಖಂಡಿತ ಲಾಭ ಜಾಸ್ತಿ ನೋಡತಕ್ಕಂಥವರಾಗಿರ್ತೀರ ಅಂತ. ಆದಷ್ಟು ಬೆಳಗ್ಗೆ ಎದ್ದು, ಅಂದ್ರೆ ಬ್ರಹ್ಮ ಅಥವಾ ಬ್ರಾಹ್ಮಿ ಮುಹೂರ್ತದಲ್ಲೆದ್ದು ಅರಳಿ ಮರವನ್ನು ಪ್ರದಕ್ಷಿಣೆ ಮಾಡತಕ್ಕಂಥವರಾಗಿ, ಅದೇ ರೀತಿ ಗೋಪೂಜೆಗಳನ್ನ ಪ್ರತಿ ಸೋಮವಾರ ಅಥವಾ ಗುರುವಾರದ ಹೊತ್ತು ಮಾಡಿ ಖಂಡಿತವಾಗಿ ಗುರುವಿನ ಅನುಗ್ರಹ ಸ್ವಲ್ಪ ಲಾಭದಾಯಕವಾಗಿರುತ್ತೆ. ಗೋವಿಗೆ ಗೋಗ್ರಾಸವನ್ನು ಕೊಡತಕ್ಕಂಥವರಾಗಿರ್ಬೋದು, ಬೆಲ್ಲವನ್ನಾಗಿರ್ಬೋದು, ಕಡಲೆಗಳನ್ನು ತಿನ್ನಿಸೋದಾಗಿರ್ಬೋದು, ಅಕ್ಕಿಗಳನ್ನು ತಿನ್ನಿಸೋ, ಈ ಥರದ್ದು ಒಂದಷ್ಟು ಮಾಡ್ತಾ ಬನ್ನಿ, ಖಂಡಿತ ಲಾಭದಾಯಕವಾಗುತ್ತೆ. ಇನ್ನು ಈ ಮೂರೂ ಸಂಚಿಕೆಯಲ್ಲಿ ಯಾವ ರಾಶಿಯವರಿಗೆ ಒಳ್ಳೆ ಫಲ, ದೇಶಕ್ಕೆ ಯಾವ ರೀತಿ ಒಳ್ಳೆ ಫಲ, ಕೆಟ್ಟ ಫಲ, ಯಾವ ರಾಶಿಯವರಿಗೆ ನಷ್ಟ, ಮಧ್ಯಮ ಫಲ ಎಲ್ಲವೂ ತಿಳಿಸ್ಕೊಟ್ಟೆ. ಈ ವರ್ಷ ಗುರುವನ್ನ ವೃದ್ಧಿ ಮಾಡ್ಕೊಳ್ಳೋಕೆ, ಒಲಿಸ್ಕೊಳ್ಳೋದಕ್ಕೆ, gurubala ಯಥೇಚ್ಛ ಮಾಡ್ಕೊಳ್ಳೋಕೆ, ಜಾತಕದಲ್ಲಿ ಗುರುವನ್ನ ಸ್ವಲ್ಪ ಪ್ರಖರವಾಗಿ ಒಳ್ಳೆ ಫಲವನ್ನು ಅಪೇಕ್ಷೆ ಮಾಡೋದಕ್ಕೆ ಯಾವ ಆರಾಧನೆ ಮಾಡಬೇಕು, ಯಾವ ದೇವರ ಪೂಜೆಯನ್ನು ಮಾಡಬೇಕು, ಯಾವ ರೀತಿ ದಾನ ಧರ್ಮವನ್ನು ಮಾಡಬೇಕು ಅಂತ ಪ್ರತಿಯೊಬ್ಬರಿಗೂ ಒಂದು ಕ್ವಶನ್ಸ್ ಇರುತ್ತೆ. ಈ ವರ್ಷ ಶಕ್ತಿ ಅನುಸಾರ ಭಕ್ತಿ ಅನುಸಾರ ದತ್ತಾತ್ರೇಯ ಆರಾಧನೆಯನ್ನು ಮಾಡಿ, ಹತ್ರದಲ್ಲಿ ಎಲ್ಲಿ ದತ್ತಾತ್ರೇಯರ ಕ್ಷೇತ್ರ ಬರುತ್ತೋ ಹೋಗಿ ಸೇವೆಯನ್ನು ಮಾಡ್ತಕ್ಕಂಥವರಾಗಿ, ಗುರು ರಾಘವೇಂದ್ರ ಸ್ವಾಮಿಯ ದರ್ಶನವನ್ನು ಮಾಡಿ ಸೇವೆಯನ್ನು ಮಾಡಿ, ಸಾಯಿಬಾಬನ ಸೇವೆಯನ್ನು ಮಾಡಿ, ಮತ್ತೆ ನಿಮಗೆ ಗುರುಗಳು ಅಂತ ನೀವು ಯಾರನ್ನು ಅನ್ಕೊಂಡಿರ್ತೀರೋ ಅವರ ಸೇವೆಯನ್ನು ಮಾಡತಕ್ಕಂಥವರಾಗಿ, ಅದೇ ರೀತಿ ಹಳದಿ ಬಣ್ಣದ ಬಟ್ಟೆಯನ್ನ ಬಡವರಿಗೆ ದಾನವಾಗಿ ಕೊಡತಕ್ಕಂಥವರಾಗಿ, ಅದೇ ರೀತಿ ಗುರುವಾರ ಬೆಳಗ್ಗೆ ತಲೆಗೆ ಸ್ನಾನವನ್ನೇ ಮಾಡಬೇಕು. ಸ್ನಾನವನ್ನ ಮಾಡ್ಬೇಕಾದ್ರೆ ಚುಟುಕಿ ಅರ್ಶನವನ್ನ ನೀರಲ್ಲಿ ಮಿಶ್ರಣ ಮಾಡಿಕೊಂಡು ಅದನ್ನ ತಲೆಗೆ ಸ್ನಾನವನ್ನಾಗಿ ಮಾಡ್ಕೊಳ್ಳಿ. ಖಂಡಿತ ಜಾತಕದಲ್ಲಿ gurubala ಇಲ್ಲದಿದ್ರೂ ಕೂಡ gurubala ವೃದ್ಧಿ ಆಗ್ತಾ ಬರುತ್ತೆ ಅಂತ. ಅದೇ ರೀತಿ ಆದಷ್ಟು ಕೂಡ ನಿಮ್ಮ ಮಾತು ಮತ್ತೆ ಪಿತೃವಿನ, ಅಂದ್ರೆ ಮಾತು ಪಿತೃವಿನ ಸೇವೆಯನ್ನ ಮಾಡ್ತಕ್ಕವರಾಗಿ, ಯಾರು ವೃದ್ಧರಿರ್ತಾರೋ ಅಥವಾ ವೃದ್ಧಾಶ್ರಮಗಳಿರುತ್ತೋ ಅಲ್ಲಿಗೆ ಹೋಗಿ ಶಕ್ತಿನುಸಾರವಾಗಿ ಊಟ ಉಪಚಾರವನ್ನು ಕೊಡತವರಾಗಿ ಖಂಡಿತ ಗುರುವಿನ ಅನುಗ್ರಹವಾಗತ್ತೆ ಅಂತ. ಅದೇ ರೀತಿ ಪ್ರತಿ ಗುರುವಾರ, ಪ್ರತಿ ವಾರ ಮಾಡ್ಬೋದು ಅಥವಾ ತಿಂಗಳಿಗೊಂದು ಗುರುವಾರ ಒಂದು ತಟ್ಟೆಯಲ್ಲಿ ಪುಷ್ಪವನ್ನ ಇಟ್ಕೊಂಡು ದಾನವಾಗಿ ಕೊಡತಕ್ಕಂಥದ್ದು, ದೇವಸ್ಥಾನಗಳಿಗೆ ಅಥವಾ ಪುರೋಹಿತರಿಗೆ ಕೊಡತಕ್ಕಂಥದ್ದಾಗಿರ್ಬೋದು. ಹಳದಿ ಬಣ್ಣದ ಬಟ್ಟೆನ ಜಾಸ್ತಿ ಬಳಸಿ, ಅದೇ ರೀತಿ ದಾನವನ್ನಾಗಿ ಕೊಟ್ಟರು ಕೂಡ ಹಳದಿ ಬಣ್ಣದ ವಸ್ತುಗಳನ್ನು ದಾನವಾಗಿ ಕೊಡಿ, ಖಂಡಿತ ಲಾಭದಾಯಕವಾಗಿರುತ್ತೆ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಪ್ರತಿಯೊಬ್ಬ ರಾಶಿಯವರಿಗೂ ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಆ ಗುರುವಿನ ಅನುಗ್ರಹವಾಗಿರಲಿ. ಆ ಗುರುವಿನ ಅನುಗ್ರಹದೊಂದಿಗೆ ಮಾಡತಕ್ಕಂಥ ಕೆಲಸ ಕಾರ್ಯದಲ್ಲಿ ಆ ಗುರುವಿನ ಬಲವಿದ್ದು ಯಶಸ್ಸನ್ನ ಭಗವಂತ ಕೊಟ್ಟು ಕಾಪಾಡಿಕೊಳ್ಳಿ ಅಂತೇಳಿ ಆಶಿಸುತ್ತೇನೆ. ಶುಭಮಸ್ತು.
Namma Kannada Facebook ಪೇಜ್ನ ಲೈಕ್ ಮಾಡಿ, YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. For more updates click on the bell icon. Namma Kannada digital media.